Hello friends, ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ನನ್ನ ಅವಸ್ಥೆ ನೋಡಿ ಯಾವ ರೀತಿ ಇದೆ ಅಂತ ಫುಲ್ಲು ತಗೊಂಬಿಟ್ಟಿದ್ದೀನಿ, ಎಲ್ಲ ಕೂಡ ಕಿಚನೆಲ್ಲ ಹರಡ್ಕೊಂಬಿಟ್ಟಿದ್ದೀನಿ. ಸೊ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಸರಿ ಎರಡೆರಡು ಸರಿ ಕ್ಲೀನ್ ಮಾಡೋದಾಗಿದೆ ಮನೇನ. ಶ್ರಾವಣ ಸ್ಟಾರ್ಟ್ ಆದಾಗಲೇ ಫುಲ್ಲು ಒಂದು ಸರಿ ಡೀಪ್ ಕ್ಲೀನನ್ನು ಮಾಡಿದ್ದೆ, ಮತ್ತು ಒಂದು ಸರಿ ಕ್ಲೀನ್ ಮಾಡೋದಾಯಿತು. ಸೊ ಏನಕ್ಕಂತ ಹೇಳಿದರೆ ಇದನ್ನೇ ಹೇಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ ಅಥವಾ ಮಾತಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋದು ಪ್ರತಿ ಹೆಣ್ಮಕ್ಳು ಒಂದು ಹಬ್ಬ ಅಂತಲೇ ಹೇಳ್ಬೋದು ವರಮಹಾಲಕ್ಷ್ಮಿ ಹಬ್ಬ. ಸೊ ಹಾಗಾಗಿ ಹೆಣ್ಮಕ್ಳದ್ದು ಪ್ರಾಬ್ಲಮ್ ಇದ್ದೇ ಇರುತ್ತಲ್ವ. ಸೊ ಹಾಗಾಗಿ 5 ಡೇಸ್ ಆಯಿತು, 6th day ನಾನು ಮನೇನ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಗಂಡು ಮಕ್ಕಳಿಗೆ ಎಲ್ಲ ಅದು ಕೊಡಿ ಇದು ಕೊಡಿ ಅಂತ ಕೇಳೋದಕ್ಕಾಗಲ್ಲ ಅಲ್ವಾ, ಹಾಗಾಗಿ ಎಲ್ಲ ಕೂಡ ಮುಟ್ಕೊಂಡಿರ್ತೀವಿ. ಹಾಗಾಗಿ ಒಂದು ಸರಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಈವ್ನಿಂಗಿಂದ ಮಾಡ್ತಾಯಿದ್ದೀನಿ, ಈವ್ನಿಂಗಿಂದ ಲಾಗನ್ನು ಸ್ಟಾರ್ಟ್ ಮಾಡಿರೋ ಅಂಥದ್ದು. ಸೊ ಸಾಯಂಕಾಲ ಒಂದು 6:30 ಆಗಿತ್ತು. ಸೊ ಆವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಗೋಡೆಗಳೆಲ್ಲ ಕೂಡ ಸ್ವಲ್ಪ ಕಲೆ ಕಲೆ ಆಗಿಬಿಟ್ಟಿತ್ತು, ಹಾಗಾಗಿ ಸ್ಕ್ರಬ್ಬರಿಂದ ಎಲ್ಲ ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ಒರೆಸ್ಕೋತಾ ಇದ್ದೀನಿ.
ಈ ಸಾಮಾನುಗಳು ಎಲ್ಲ ಜೋಡಿಸ್ಕೊಂಡಾಗ ಏನು ಅನಿಸೋದೇ ಇಲ್ಲ, ಇಷ್ಟೇನಾ ಸಾಮಾನುಗಳು ಅಂತ ಅನಿಸುತ್ತೆ. ತೆಗೆದುಬಿಟ್ರೆ ಈ ಜಾತ್ರೆ ಥರ ಆಗಿಬಿಟ್ಟಿರುತ್ತೆ. ಹೆಣ್ಮಕ್ಳು ಮನೆ ನೀಟಾಗಿ ಇಟ್ಕೊಳ್ಳೋದಲ್ದಲೇ ಈ ಕಿಚನನ್ನು ಕ್ಲೀನಾಗಿ ಇಟ್ಕೊಳ್ಳೋದು, ನೀಟಾಗಿ ಇಟ್ಕೊಳ್ಳೋದು ಒಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಅದರಲ್ಲೂ ಕ್ಲೀನ್ ಮಾಡೋದಂತೂ ಇದೇ ಜಾಸ್ತಿ ಟೈಮ್ ಹಿಡಿಯೋವಂಥದ್ದಲ್ವ. ನನಗೂ ಕೂಡ ಇದರಲ್ಲೇ ಜಾಸ್ತಿ ಟೈಮ್ ಹಿಡಿಯುತ್ತೆ. ನೀವು ಯಾವುದಕ್ಕೆ ಜಾಸ್ತಿ ಟೈಮ್ ತೊಗೋತೀರಾ ಮನೆಯಲ್ಲಿ, ಯಾವ ರೂಮನ್ನು ಕ್ಲೀನ್ ಮಾಡೋದಕ್ಕೆ ಅಥವಾ ಯಾವ ಒಂದು ಜಾಗವನ್ನು ಕ್ಲೀನ್ ಮಾಡೋದಕ್ಕೆ ಜಾಸ್ತಿ ಟೈಮ್ ತೊಗೋತೀರಾ ಅಂತ ಹೇಳಿ. ಸೊ ನಂಗೆ ಕಿಚನಿಗೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಇವಾಗ ಒಂದು 6:30 ಹಂಗೆ ಸ್ಟಾರ್ಟ್ ಮಾಡಿ ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಹಾಗೆಯೇ ಫ್ರೆಂಡ್ಸ್,
ಹಾಗೆ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡ್ನಲ್ಲ, ಸೊ ಏನಂತ ಹೇಳಿದ್ರೆ, ಸೊ ಇವಾಗ ನಿಮಗೂ ಗೊತ್ತಿರುತ್ತೆ ಅಂತ ಅನ್ಕೋತೀನಿ, ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲೂ ಯೂಟ್ಯೂಬಲ್ಲೂ ಎಲ್ಲ ಕೂಡ ತುಂಬ ವೈರಲ್ಲಾಗಿ ಓಡಾಡ್ತಾ ಇರೋವಂಥ, ಹರಿದಾಡ್ತಾ ಇರೋವಂಥ ಒಂದು ವೀಡಿಯೋ. ಸೊ ಮುಟ್ಟಾಗಿರೋರು ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು, ವ್ರತವನ್ನು, ಪೂಜೆಯನ್ನು ಮಾಡ್ಬೋದು ಅಂತ ಹೇಳ್ತಾ ಇರೋವಂಥ ಗುರೂಜಿದು. ಸೊ ಇದು ಏನಂತ ನನಗೂ ಕರೆಕ್ಟಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ಮಾಡ್ಬೋದು ಅಂತ ಹೇಳ್ತಾಯಿದ್ರು. ಸೊ ನನಗೂ ಸ್ಟಾರ್ಟಿಂಗಲ್ಲಿ ಒಂಥರ ಗೊಂದಲ ಆಯಿತು, ನಾನು ಮಾಡೋದಾ ಮಾಡಲಾ ಅಥವಾ ಹೇಗೆ ಏನು ಅಂತ ಹೇಳಿ. ಸೊ ಈ ಥರ ನಿಮಗೇನು ಅನಿಸುತ್ತೆ ಫ್ರೆಂಡ್ಸ್, ಮಾಡ್ಬೋದಾ ಅಥವಾ ಇಲ್ವಾ? ಅಥವಾ ದೊಡ್ಡವ್ರು ಯಾರಾದರೂ ನೋಡ್ತಾ ಇದ್ದರೆ ಸ್ವಲ್ಪ ನಮಗೂ ತಿಳಿಸಿ ಹೇಳಿ. ಸೊ ಹಾಗಾಗಿ ನಾನು ಏನು ಮಾಡಬೇಕು ಅಂತ ನನಗೆ ಮನಸ್ಸು ಬರಲಿಲ್ಲ. ಸೊ 5 ಡೇಸ್ ಆದಮೇಲೆ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಈ ವಾರ ಕ್ಲೀನ್ ಮಾಡೋದಕ್ಕಾಗಿಲ್ಲ, ಪೂಜೆಯನ್ನು ಮಾಡ್ತಾಯಿಲ್ಲ ಕೂಡ ನಾನು ಆ್ಯಕ್ಚುಲಿ. ಯಾಕಂದರೆ ಒಂದಕ್ಕೆ ಒಂದು ತಪ್ಪು ಆಗೋದು ಬೇಡ ಅಂತ. ಯಾಕಂದರೆ ಆವಾಗಿಂದ ಯಾವ ರೀತಿ ಮಾಡ್ಕೊಂಬಂದಿದ್ದಾರೆ ಅದನ್ನು ನಾವು ದೊಡ್ಡವ್ರು ಏನು ಹಿರಿಯವ್ರು ಮಾಡ್ಕೊಂಬಂದಿದ್ದಾರಲ್ವ, ಅದನ್ನು ನಾವು ಕೂಡ ಮಾಡ್ಕೊಂಡು ಹೋದರೆ, ಫಾಲೋ ಮಾಡ್ಕೊಂಡು ಹೋದರೆ ಬೆಟರ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಬೇಡ, ಇನ್ನೇನು ಹೆಂಗಿದ್ರೂ ಶ್ರಾವಣದಲ್ಲಿ ಇನ್ನೂ 2 ವಾರ ಮಿಕ್ಕೇ ಮಿಕ್ಕಿರುತ್ತೆ, ಅಂದರೆ 3ನೇ ವಾರ 4ನೇ ವಾರ ಇದ್ದೇ ಇರುತ್ತಲ್ವ, ಆವತ್ತಿನ ದಿನವೇ ಮಾಡಲೇಬೇಕಂತ ಏನು ಇರೋದಿಲ್ಲ ಅಲ್ವಾ. ಹಾಗಾಗಿ ನೆಕ್ಸ್ಟ್ ವೀಕಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಹಾಗಾಗಿ ನಾನು ಪೂಜೆಗೆಲ್ಲ ಕೂಡ ಏನೂ ಕೂಡ ಜೋಡಿಸ್ಕೊಂಡಿಲ್ಲ. ಸೊ ಇದನ್ನೇ ಒಂದು 3-4 ವೀಡಿಯೋಸ್ ನಾನು ಕೂಡ ನೋಡಿದೆ, ಗುರೂಜಿ ಹೇಳಿರೋ ಅಂಥದ್ದು. ಸೊ ಆಮೇಲೆ ಸುಮ್ಮನೆ ಯಾಕೆ ಬೇಕು ಬೇಡ ಅಂತ ಹೇಳಿ ಏನು ಕೂಡ ಜೋಡಿಸ್ಕೊಂಡಿಲ್ಲ ಹಬ್ಬಕ್ಕೆ. ಸೊ ನೆಕ್ಸ್ಟ್ ವೀಕಲ್ಲೇ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಹಾಗೆಯೇ ಎಲ್ಲ ಕೂಡ ಕ್ಲೀನ್ ಮಾಡಿಕೊಂಡೆ. ಸುಮಾರು ಟೈಮ್ ಆಗಲೇ 8:30 ಆಗಿಬಿಟ್ಟಿತ್ತು, ಮಕ್ಕಳಿಗೆ ಊಟ ಕೊಡಬೇಕಿತ್ತು. ಸೊ ಹಾಗಾಗಿ ಸ್ವಲ್ಪ ಬೀಟ್ರೋಟ್ ಪಲ್ಯ ಮತ್ತು ಚಪಾತಿಯನ್ನು ಮಾಡ್ಕೋತಾ ಇದ್ದೀನಿ.
ನಾನು ಸ್ಟಾರ್ಟಿಂಗಲ್ಲಿ ಅವರು ಹೇಳಿದ್ದಕ್ಕೆ ಈ ಕಡೆ ಟ್ಯಾಬ್ಲೆಟ್ಸ್ ತೊಗೊಳ್ಳೋದಾ ಅಥವಾ ಪೂಜೆ ಮಾಡೋದಾ, ಸೊ ಆ ಥರ ಅಂದ್ಕೊಂಡೆ. ಆಮೇಲೆ ಫ್ರೆಂಡ್ಸಿಗೆಲ್ಲ ಕೇಳಿದ್ಮೇಲೆ ಇಲ್ಲ ಸುಮ್ಮನೆ ಯಾಕೆ ಒಂದಕ್ಕೊಂದು ತಪ್ಪಾಗೋದು ಯಾಕೆ, ಅವರಾದರೂ ಏನಾದರೂ ಇವಾಗ ತಪ್ಪಾದರೆ ಅದಕ್ಕೆ ಸಜೆಷನ್ನ ಅವರು ಕಂಡುಕೊಳ್ತಾರೆ, ಸುಮ್ಮನೆ ನಮಗೆ ಗೊತ್ತಿರೋದಿಲ್ಲ ಸುಮ್ಮನೆ ಯಾಕೆ ಅಂತ. ನನಗೂ ಅದೇ ಸರಿ ಅಂತ ಅನ್ನಿಸ್ತು. ಹಾಗಾಗಿ ಟ್ಯಾಬ್ಲೆಟ್ ಕೂಡ ಏನು ಕೂಡ ತೊಗೊಳ್ಳೋದಕ್ಕೆ ಹೋಗಲಿಲ್ಲ. ಸೊ ಹಾಗೆಯೇ ಟ್ಯಾಬ್ಲೆಟ್ ಕೂಡ ತೊಗೊಳ್ಳೋದು ಒಂದು ಕಡೆ ಒಳ್ಳೆಯದಲ್ಲ ಅಂತ, ನನಗೆ ಸೇಫ್ ಅಲ್ಲ ಅಂತ ಅನ್ನಿಸ್ತು. ಏನಕ್ಕಂತ ಹೇಳಿದ್ರೆ, ಇದೇ ರೀತಿ ಒಬ್ಬರು ಪರಿಚಯ ಇದ್ದಂಥವರು ವೈಫು ಈ ಡೇಟ್ ಪೋಸ್ಟ್ಪೋನ್ ಟ್ಯಾಬ್ಲೆಟ್ ಬರುತ್ತಲ್ವ, ಸೊ ಅದನ್ನು ತಗೋತಾ ಇದ್ರಂತೆ. ಅಂದರೆ ಅವಾಗವಾಗ ತೊಗೊಳ್ತಾನೆ ಇರ್ತಿದ್ರಂತೆ. ಏನಾದರೂ ಪೂಜೆಗಳಿಗೆ ಏನಾದರೂ ಆ ಥರ ಡೇಟ್ ಏನಾದರೂ ಬಂತಂತ ಹೇಳಿದ್ರೆ ತಗೊಳ್ಳೋದು ಮಾಡ್ತಾಯಿದ್ರಂತೆ. ಸೊ ಅದಾದಮೇಲೆ ಗೊತ್ತಿಲ್ಲ ಅವರಿಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಥರ ಆಗಿತ್ತು. ಆವಾಗ ಎಲ್ಲ ಕೂಡ ಚೆಕಪ್ ಎಲ್ಲ ಆದಾಗ ಅವರಿಗೆ ಕ್ಯಾನ್ಸರ್ ಬಂದಿದೆ ಅಂತ ಹೇಳಿದರು. ಸೊ ಕ್ಯಾನ್ಸರ್ಗೆ ಮೇಯ್ನ್ ರೀಸನ್ನು ಇದೆ ಅಂತೆ. ಸೊ ಈ ಟ್ಯಾಬ್ಲೆಟ್ ಎಲ್ಲ ಕೂಡ ತೊಗೊಳ್ಬಾರ್ದು ಅಂತ. ಹಾಗಾಗಿ ನನಗೆ ಆ ಥರ ಅನಿಸುತ್ತೆ ಫ್ರೆಂಡ್ಸ್, ನಿಮಗೆ ಯಾವ ಥರ ಅಂತ ಹೇಳಿ ನನಗೂ ಕೂಡ.
ಈ ತೊಗೊಳ್ಳೋದು ಒಳ್ಳೇದಾ ಅಥವಾ ಇವಾಗ ಏನು ಗೊತ್ತಾ, ಏನಾದರೂ ಡೇಟ್ ಬಂತು ಅಂತ ಹೇಳಿದ್ರೆ ಯಾವ್ದಾರು ಹಬ್ಬಗಳು, ಪೂಜೆಗಳು ಅಥವಾ ಏನೋ ಫಂಕ್ಷನ್ಸ್ ಇದ್ದಾಗ ಹೋಗಿ ಪಟ್ ಅಂತ ಮಾತ್ರೆ ತೊಗೊಂಡ್ಬಿಡ್ತೀವಿ. ಸೊ ಅದು ಕೆಲವೊಮ್ಮೆ ಸೈಡ್ ಎಫೆಕ್ಟ್ ಕೂಡ ಆಗುತ್ತೆ. ನಾನು ಕೂಡ ಕೆಲವೊಂದು ಸರಿ ಕೆಲವೊಬ್ರ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ, ಫ್ರೆಂಡ್ಸ್ ಹತ್ರ, ಫ್ಯಾಮ್ಲಿಗಳಲ್ಲೂ ಕೂಡ. ಸೊ ಬ್ರೀಸ್ಟ್ ಎಲ್ಲ ಕೂಡ ತುಂಬ ಪೇಯ್ನ್ ಆಗೋವಂಥದ್ದು, ಕಾಲು ಇಟ್ಕೊಳ್ಳೋ ಅಂಥದ್ದು, ಸೊ ತುಂಬ ಬೆನ್ನೆಲ್ಲ ಪೇಯ್ನ್ ಬರೋದು, ಈ ಥರ ಎಲ್ಲ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಸೈಡ್ ಎಫೆಕ್ಟ್ಸ್ ಕೂಡ ಇರೋದ್ರಿಂದ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತೊಗೊಳ್ಳೋದು ತುಂಬಾ ಒಳ್ಳೇದಂತ ಅನಿಸುತ್ತೆ. ಸೊ ನಾನು ಯಾಕೆ ಈ ವಿಷಯವನ್ನು ಶೇರ್ ಮಾಡ್ತಾಯಿದ್ದೀನಿ ಅಂತ ಹೇಳಿದರೆ, ನನ್ನ ವೀವರ್ಸ್ ಏನಿದ್ದಾರೆ ಸುಮಾರು ಜನ ಹೆಣ್ಮಕ್ಳೇ ನೋಡ್ತಾ ಇರ್ತಾರೆ. ಸೊ ಪ್ರತಿಯೊಂದು ಹೆಣ್ಮಕ್ಳಿಗೂ ಇದು ಇದ್ದೇ ಇರುತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ನಾಲೆಡ್ಜನ್ನ ನಾವು ಕೂಡ ತಿಳ್ಕೋಬೇಕು ಅದ್ರ ಬಗ್ಗೆ. ಹಾಗಾಗಿ ನಿಮಗೇನು ಅನಿಸುತ್ತೆ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಹಾಗಾಗಿ ಈ ವಿಡಿಯೋ ಮುಖಾಂತರ ನಾನು ಕೂಡ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ಯಾವುದೇ ಕೂಡ ರಿಸ್ಕು ತಗೋತಾ ಇಲ್ಲ. ಸೊ ನೆಕ್ಸ್ಟ್ ವೀಕಲ್ಲಿ ಮಾಡ್ತಾಯಿದ್ದೀನಿ ಹಬ್ಬವನ್ನು. ಹಾಗೆ ನೀವೆಲ್ಲ ಶಾಪ್ ಮಾಡಿದ್ರಾ ಹಬ್ಬಕ್ಕೆ, ಅಥವಾ ನನ್ನ ಥರನೇ ನೆಕ್ಸ್ಟ್ ವೀಕಲ್ಲಿ ಮಾಡ್ತಾಯಿದ್ದೀರಾ ಏನಂತ ಹೇಳಿ. ಸೊ ಈ ಥರ ಫ್ರೆಂಡ್ಸ್, ಹಾಗೆಯೇ ಇವಾಗ ಚಪಾತಿ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ತುಂಬಾ ಟೈಮ್ ಹಿಡಿದ್ಬಿಡ್ತು, 8:30 ಆಗೋಯಿತು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟೊತ್ತಿಗೆ. ಸ್ವಲ್ಪ ಪಾತ್ರೆಗಳು ಹಾಗೇ ಬಿಟ್ಟಿದ್ದೀನಿ, ಅದನ್ನ ಆಮೇಲೆ ವಾಶ್ ಮಾಡೋಣ ಅಂತ ಹೇಳಿ. ಸೊ ಋತಿಕ್ಷಾಗೆ ಅವಳಿಗೆ 8 o'clockಗೆ 8:15ಗೆಲ್ಲ ಊಟ ಕೊಟ್ಬಿಡಬೇಕು. 9, 9:15 ಹಂಗೆ ಮಲ್ಕೊಬಿಡ್ತಾಳೆ. ಹಾಗಾಗಿ ಸೊ ಅವ್ರಿಗೆ ಬೇಗ ಸ್ವಲ್ಪ ಊಟ ರೆಡಿ ಮಾಡಿಕೊಟ್ರೆ ಅವ್ರು ಊಟ ಮಾಡಿ ಮಲ್ಕೋತಾರೆ, ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಬೋದು ಅಂತ. ಹಾಗೆ ಕಿಚನನ್ನು ಒಂದಷ್ಟು ಮಟ್ಟಿಗೆ ಹಾಗೆ ಜೋಡಿಸ್ಕೊಂಡೆ, ಎಲ್ಲ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಜೋಡಿಸ್ಕೊಂಡೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಈ ಸಾಮಾನುಗಳೆಲ್ಲ ಕೂಡ ನನ್ನ ಸ್ವಲ್ಪ ಕೂಡ ಡಸ್ಟ್ ಇರದೇ ಇರೋ ಥರ ಕ್ಲೀನ್ ಮಾಡ್ಕೋತೀನಿ ನೀಟಾಗೆ. ಆದರೆ ಫುಲ್ಲು ನೀಟಾಗಿ ಆರ್ಗನೈಸ್ ಮಾಡ್ಕೊಳ್ಳೋದು ಕಷ್ಟ ಆಗಿ ಬರೋದಿಲ್ಲ. ಯಾವ ಸಾಮಾನು ಎಲ್ಲಿಡೋದು, ಯಾವ ಸಾಮಾನು ಎಲ್ಲಿಡೋದು ಅನ್ನೋ ಕನ್ಫ್ಯೂಷನ್ನಲ್ಲೇ ಟೈಮ್ ಹೋಗ್ಬಿಟ್ಟಿರುತ್ತೆ, ಆ ಥರ ಇರುತ್ತೆ. ಹಾಗಾಗಿ ಒಂದಷ್ಟು ಮಟ್ಟಿಗೆ ಮಾಡಿಕೊಂಡೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಇದು ಬಾಕ್ಸ್ಗಳೆಲ್ಲ ಏನು ಈ ದೊಡ್ಡ ದೊಡ್ಡ ಬಾಕ್ಸ್ಗಳೆಲ್ಲ ಇದೆ, ಅದನ್ನು ಎತ್ತಿಡೋಣ ಅಂತ ಅನ್ಕೋತೀನಿ. ಸೊ ಅದು ತುಂಬ ಚೆನ್ನಾಗಿದೆ. ಅಂದರೆ ಎಷ್ಟು ಹೆಚ್ಚು ಕಮ್ಮಿ ಒಂದು 15-18 ವರ್ಷ ಆಗಿರ್ಬೋದು ನಮ್ಮ ಅತ್ತೆ ತೊಗೊಂಡು. ಸೊ ಹಾಗಾಗಿ ಸ್ಟೀಲ್ದು ಜಾಸ್ತಿ ಇದೆ ಬಾಕ್ಸ್ಗಳೆಲ್ಲ. ಮತ್ತು ಈ ರೀತಿ ಬಾಕ್ಸ್ಗಳು ಇದೆ. ಇದು 10, 15, 20 kg ಇಡಿಸೋ ಥರ ಬಾಕ್ಸ್ಗಳಿದೆ. ಒಂದು ಸೆಟ್ಟೆ ತೊಗೊಂಡಿದ್ರು ಅಂತ ಅನಿಸುತ್ತೆ. ಅದು ಹಂಗಾಗಿ ಎತ್ತಿಡೋಕ್ಕೂ ಮನಸ್ಸಿಲ್ಲ. ನಮ್ಮ ಮನೇಲಿ ಹಿಟ್ಟುಗಳು ಜಾಸ್ತಿ ಬಳಸ್ತೀವಿ, ರಾಗಿ ಹಿಟ್ಟು, ಜೋಳ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಈ ಥರ. ಹಾಗಾಗಿ ನಾಲ್ಕಕ್ಕೂ ಕೂಡ ಬಾಕ್ಸ್ಗಳು ದೊಡ್ಡ ದೊಡ್ಡದೇ ಬೇಕು.
ಹಾಗಾಗಿ 5-5 kgನೂ ಆಗಲ್ಲ, ಒಂದು 7-8 kg ಆದರೆ ಕರೆಕ್ಟಾಗಿ ಒಂದು ತಿಂಗಳ ಮೇಲೆ ಒಂದು 10 ದಿವಸ, ಒಂದು ವಾರ ಆ ಥರ ಬರುತ್ತೆ. ಹಾಗಾಗಿ ಈ ಬಾಕ್ಸ್ಗಳನ್ನ ಎತ್ತಿಟ್ಟಿಲ್ಲ, ಹಾಗೆ ಇಟ್ಟಿದ್ದೀನಿ. ಇನ್ನು ಸುಮಾರು ಬೇಡದೇ ಇರೋದೆಲ್ಲ ಸಾಮಾನುಗಳೆಲ್ಲ ಅಂದರೆ ತೊಳೀಲಿಕ್ಕೆ ಹಾಕಿದ್ದೀನಿ, ಅದೆಲ್ಲ ಕೂಡ ಒಂದರಲ್ಲಿ ಕಟ್ಟಿ ಮೇಲೆ ಹಾಕ್ಬಿಡ್ತೀನಿ. ಸೊ ಜಾಗ ಸಾಕಾಗಲ್ಲ, ಮೂರೇ ಮೂರು ಶೆಲ್ಫ್ ಇದೆ, ಮತ್ತು ಇದೊಂದು ಕೌಂಟರ್ ಟಾಪ್ ಒಂದಿದೆ, ಎಷ್ಟು ಸಾಮಾನುಗಳು ಇಡೋದಕ್ಕಾಗೋದಿಲ್ಲ. ಹಾಗೆಯೇ ಕೆಳಗೆಲ್ಲ ಓಪನ್ ಇರೋದಕ್ಕೆ ಅಲ್ಲಿ ಕೆಳಗೆಲ್ಲ ಇದೆ ಅಲ್ವಾ, ಸ್ಲೈಡ್ಸ್ ಎಲ್ಲ ಏನಿಲ್ಲ, ಡ್ರಾಸ್ ಎಲ್ಲ, ಹಾಗಾಗಿ ಅಲ್ಲಿ ಇಟ್ಕೊಳ್ಳೋದಕ್ಕೂ ಸರಿ ಆಗೋದಿಲ್ಲ. ಹಾಗಾಗಿ ಎಷ್ಟು ಅವಶ್ಯಕತೆ ಇದೆ, ಎಷ್ಟು ಬಳಸ್ಕೊಳ್ಳೋದಕ್ಕೆ ಬೇಕೋ ಅಷ್ಟು ಮಾತ್ರನೇ ಇಟ್ಕೊಂಡಿರ್ತೀನಿ. ಇನ್ನೆಲ್ಲ ಕೂಡ ಎತ್ತಿ ಇಟ್ಟಿದ್ದೀನಿ. ನನಗೂ ಕೂಡ ಜೋಡಿಸ್ಕೊಬೇಕು ಅಂತ ಅನಿಸುತ್ತೆ, ಬಟ್ ಸಾಕು, ಎಷ್ಟು ಬೇಕಷ್ಟು ಸಾಕು ಅಂತ. ಮಿಕ್ಕಿದ್ದೆಲ್ಲ ಕೂಡ ಏನಾದರೂ ಗ್ರೋಸರಿ ಉಳಿದ್ರೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಬಿಟ್ಟು ಒಂದು ಬಾಕ್ಸಲ್ಲಿ ತೆಗೆದಿಟ್ಬಿಡ್ತೀನಿ, ಖಾಲಿ ಆದಾಗ ಹಾಕ್ಕೋತೀನಿ ಅಷ್ಟೇನೆ. ಹಾಗಾಗಿ ಸಿಂಪಲಾಗಿ ಈ ಥರ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಪಾತ್ರೆಗಳೆಲ್ಲ ಕೂಡ ಮೇಲ್ಗಡೆ ಜೋಡಿಸ್ಬಿಟ್ಟೆ, ಚೇರ್ ಹಾಕ್ಕೊಂಡು ತೊಗೊಂಡ್ರೂ ಪರವಾಗಿಲ್ಲ, ಸೊ ಮೆಸ್ಸಿ ಆಗೋದು ಬೇಡ ಅಂತ ಹೇಳಿ ಮೇಲ್ಗಡೆ ಜೋಡಿಸಿ ಎತ್ತಿಟ್ಕೊಂಡೆ. ಅದಾದಮೇಲೆ ಎಲ್ಲ ಕೂಡ ನನ್ನ ಹಸ್ಬೆಂಡ್ ಕೂಡ ಬಂದರು, ಒಟ್ಟಿಗೆ ಊಟ ಮಾಡಿ ಇವಾಗೆಲ್ಲ ಕೂಡ ಮತ್ತೆ ಕ್ಲೀನ್ ಮಾಡ್ತಾ ಇದ್ದೀನಿ. ಸ್ಟೌ ಹಾಗೆಯೇ ಶೆಲ್ಫೆಲ್ಲ ಕೂಡ ಒರೆಸ್ಕೊತಾ ಇದ್ದೆ.
ನಮ್ಮ ಬಿಲ್ಡಿಂಗ್ ಬಂದುಬಿಟ್ಟು ಹೆಚ್ಚು ಕಮ್ಮಿ ಒಂದು 20-25 ವರ್ಷ ಆಗಿರಬಹುದು ಅಂತ ಅನ್ಕೋತೀನಿ. ನಾವು ಬಂದೇ ಒಂದು 8 ವರ್ಷ ಆಗಕ್ಕೆ ಬಂತು. ಸೊ ಹಾಗಾಗಿ ಹಳೇ ಮನೆಗಳೆಲ್ಲ ಕೂಡ ಇದೇ ರೀತಿ ಓಪನ್ ಆಗಿ ಇರುತ್ತೆ. ಕೆಳಗೆಲ್ಲ ಕೂಡ ಏನಾದರೂ ಸ್ಲೈಡ್ಸ್ ಎಲ್ಲ ಕೂಡ ಹಾಕಿರ್ತಿರ್ಲಿಲ್ಲ. ಹಾಗಾಗಿ ನಮಗೂ ಕೂಡ ಇದೇ ಮನೆ ಸಿಕ್ಕಿದೆ. ಸೊ ಇವಾಗ ಹೊಸ ಹೊಸ ಏನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರಲ್ಲ, ಸೊ ಅದರಲ್ಲೆಲ್ಲ ಚೆನ್ನಾಗಿ ಇವಾಗ ಯಾರು ಕೂಡ ಈ ರೀತಿ ಓಪನ್ ಆಗಿ ಇರೋದಿಲ್ಲ, ಚೆನ್ನಾಗಿ ಬರ್ತಾಯಿದೆ. ಸೊ ಆ ಥರ ಮನೆ ಕೂಡ ಹುಡ್ಕಿ ನೋಡಿದ್ವಿ. ಸೊ ಜಯನಗರ ತುಂಬಾ ಕಾಸ್ಟ್ಲಿ ಇದೆ. <laughs> ಸೊ ಜಯನಗರ ತುಂಬ ಕಾಸ್ಟ್ಲಿ, ಸೊ ಮನೆಗಳು ಸಿಗ್ತಾ ಇಲ್ಲ. ಇದೇ ಮನೆಯೇ ಸ್ವಲ್ಪ ಎಲ್ಲ ಕೂಡ ವಾರ್ಡ್ರೋಬ್ಸ್ ಎಲ್ಲ ಇರೋದಂತ ಹೇಳಿದ್ರೆ ಒಂದು 25,000 ಆ ಥರ ಇರುತ್ತೆ ಮನೆ. ಸೊ ನಮಗಿದು ಚೆನ್ನಾಗಿ ಸಿಕ್ಕಿದೆ ಮನೆ. ಅದೇನು ದೇವ್ರ ಮನೆ ಒಂದಿಲ್ಲ, ಹಾಗೆಯೇ ವಾರ್ಡ್ರೋಬ್ಸ್ಗಳಷ್ಟಿಲ್ಲ, ಆಗ ಅದೊಂದೇ ಪ್ರಾಬ್ಲಮ್ಮು. ಸೊ ಗಾಳಿ ಬೆಳಕು ಮಾತ್ರ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಇದೇ ಮನೆ 8 ವರ್ಷ ಆಯಿತು ನಾವು ಬಂದು. ಸೊ ಮನೆಗಳು ಸುಮಾರು ಹುಡ್ಕಿದ್ವಿ, ಬೇರೆ ಎಲ್ಲಾದರೂ ಹೋಗೋಣ ಅಂತ ಹೇಳಿ. ಸೊ ಒಂದು ಹೆಚ್ಚು ಕಮ್ಮಿ ಒಂದು 10-15 ಮನೆ ನೋಡಿದ್ದೀವಿ, ಎಲ್ಲೂ ಕೂಡ ಈ ಥರ ಮನೆ ಕಂಫರ್ಟಬಲ್ ಅಂತ ಅನ್ನಿಸ್ಲೇ ಇಲ್ಲ. ಸೊ ಹಾಗಾಗಿ ಇದೇ ಏನೋ ಒಂಥರ ನೆಮ್ಮದಿ ಇದೆ ಈ ಮನೇಲಿ. ಸೊ ಹಾಗಾಗಿ ಎಲ್ಲ ಕೆಲಸ ಎಲ್ಲ ಮುಗಿಸಿ, ಸೊ ಎಲ್ಲ ಕ್ಲೀನ್ ಮಾಡಿ ಇವಾಗ ಸ್ವಲ್ಪ ಬಾದಾಮನ್ನು ನೆನೆ ಹಾಕ್ತಾಯಿದ್ದೀನಿ ಬೆಳಗ್ಗೆ ಮಕ್ಕಳಿಗೆ ಕೊಡಲಿಕ್ಕೆ.
10:30 ಆಯಿತು. ಸೊ ಎಲ್ಲ ಕ್ಲೀನ್ ಮಾಡಿ ಮಕ್ಕಳು ಆವಾಗಲೇ 9:30ಗೆಲ್ಲ ಮಲ್ಕೊಂಬಿಟ್ರು, ಊಟ ಎಲ್ಲ ಮಾಡಿ. ಸೊ ನಂದು ಇವಾಗೆಲ್ಲ ಕೂಡ ಕೆಲಸ ಎಲ್ಲ ಮುಗಿಸಿ, ಸೊ ನಾನು ಕೂಡ ಇವಾಗ ಮಲ್ಕೋಬೇಕು ಆಯಿತು. ಸ್ವಲ್ಪ ಸ್ಕಿನ್ ಕೇರ್ನ ಮಾಡಿಕೊಂಡು ಮಲ್ಕೋತೀನಿ. ಸೊ ಕೆಲವೊಂದೊಂದು ದಿವಸ ನಾನು ಕೂಡ ನೆಗ್ಲೆಕ್ಟ್ ಮಾಡಿಬಿಡ್ತೀನಿ. ಬಟ್ ನೈಟ್ ನಾವು ಎಷ್ಟು ಹಗಲೊತ್ತು ಹೇಗೆ ಇದ್ರೂ ನೈಟೊತ್ತು ನೀಟಾಗಿ ಮುಖ ತೊಳೆದು ಸ್ವಲ್ಪ ಏನಾದರೂ ಕ್ರೀಮನ್ನು ಅಪ್ಲೈ ಮಾಡಿಕೊಂಡ್ರೆ ಸ್ಕಿನ್ ಚೆನ್ನಾಗಿರುತ್ತೆ.
ಆಲ್ಮೋಸ್ಟು ಕಿಚನೆಲ್ಲ ಕ್ಲೀನ್ ಆಯಿತು. ಸೊ ಹಾಲಲ್ಲಿ ಸ್ವಲ್ಪ ಕ್ಲೀನ್ ಮಾಡೋದಿದೆ ನಾಳೆ. ಸೊ ಬೆಳಗ್ಗೆ ಯಾವ ರೀತಿ ಹೋಗುತ್ತೆ ನಾಳೆ ಅಂತ ಶೇರ್ ಮಾಡ್ತೀನಿ. ಸೊ ಗುಡ್ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಶೂಟ್ ಮಾಡ್ತಾ ಇದ್ದೀನಿ. ಗಿಡಗಳು ಫ್ರೆಂಡ್ಸ್ ಚಿಕ್ಕ ಚಿಕ್ಕದು ಸಸಿಗಳು ತೊಗೊಂಬಂದು ಹಾಕಿದ್ದೆ, ಚೆನ್ನಾಗಿ ಚಿಗುರೊಡೆದ್ಬಿಟ್ಟು ಚೆನ್ನಾಗಾಗಿದೆ. ಅದಕ್ಕೆ ಒಂದು ಪೌಡರ್ನ ಮಾಡಿ ಹಾಕ್ತಾಯಿದ್ದೀನಿ. ಒಂದು 2 ಮಂತ್ಸಿಂದ ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಸೊ ಶೇರ್ ಮಾಡ್ತೀನಿ ನಾನು ನೆಕ್ಸ್ಟ್ ಯಾವಾಗಾದರೂ ಹಾಕ್ತೀನಲ್ವ, ಆವಾಗ ಶೇರ್ ಮಾಡ್ತೀನಿ. ಇವಾಗ ಖಾಲಿ ಆಗೋಗಿದೆ. ಹಾಗೆಯೇ ಹೊರ್ಗಡೆ ಎಲ್ಲ ರಂಗೋಲಿ ಎಲ್ಲ ಹಾಕಿ ಹೊರ್ಗಡೆ ಎಲ್ಲ ಒರೆಸ್ಬಿಟ್ಟು ಗಿಡಗಳಿಗೆಲ್ಲ ನೀರು ಹಾಕಿಬಿಟ್ಟು ಬಂದೆ. ಬಂದ ನಂತರ ಮಕ್ಕಳಿಗೆ ಎಬ್ಬಿಸ್ಬಿಟ್ಟು ಅವ್ರಿಗೆ ಒಂದು 7 ಹಂಗೆ ಎಬ್ಬಿಸ್ತೀನಿ. ಸೊ ಎಬ್ಬಿಸಿ ಅವರಿಗೆಲ್ಲ ರೆಡಿ ಮಾಡಿಸಿ ಇವತ್ತು
ತಿಂಡಿಗೆ ಮೆಂತ್ಯ ಭಾತನ್ನು ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ಸೊ ಅವರಿಗೆ ಹಾಗೆಯೇ ಸ್ವಲ್ಪ ಫ್ರೂಟ್ಸನ್ನು ಶಾರ್ಟ್ ಬ್ರೇಕಿಗೆ ಹಾಕಿ ಬಾಕ್ಸೆಲ್ಲ ರೆಡಿ ಮಾಡಿ ಮಕ್ಕಳಿಗೆ ಕಳಿಸಿದ್ದಾದಮೇಲೆ ಇವಾಗ ಸ್ವಲ್ಪ ಕ್ಲೀನನ್ನು ಮಾಡ್ತಾಯಿದ್ದೀನಿ. ಸೊ ಎಲ್ಲ ಕೂಡ ಕಸ ಎಲ್ಲ ಫಸ್ಟು ಗುಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡಿ ಇವಾಗ ಕಸ ಎಲ್ಲ ಗುಡಿಸ್ಕೋತಾ ಬರ್ತಾಯಿದ್ದೀನಿ. ಶ್ರಾವಣ ಸ್ಟಾರ್ಟ್ ಆದಾಗಲೇ ಮೇಲೆಲ್ಲ ಕೂಡ ಧೂಳೆಲ್ಲ ತೆಗೆದಿದ್ದೆ, ಹಾಗಾಗಿ ಇವಾಗೇನು ಧೂಳು ತೆಗೀತಾ ಇಲ್ಲ, ಒಂದು 10 ದಿವಸ ಆಗಿದೆ ಅಷ್ಟೇನೆ. ಹಾಗಾಗಿ ಏನೇನು ಇದೆಲ್ಲ ಕೂಡ ಸೋಫಾ ಇದೆಲ್ಲ ಕೂಡ ಡಸ್ಟಿಂಗನ್ನು ಮಾಡ್ಕೋಬೇಕು. ಫಸ್ಟು ಫುಲ್ ಎಲ್ಲ ಕೂಡ ಕಸವನ್ನು ಗುಡಿಸ್ಕೊಂಬಂದ್ಬಿಟ್ಟು ಆಮೇಲೆ ಒಂದೊಂದಾಗಿಯೇ ಡಸ್ಟಿಂಗನ್ನು ಮಾಡ್ಕೋತೀನಿ. ಹಾಗೆಯೇ TV ಯೂನಿಟನ್ನು ಚೇಂಜ್ ಮಾಡಿದೆ. ಸುಮಾರು ಹಳೇದಿತ್ತು, ಹೆಚ್ಚು ಕಮ್ಮಿ ಒಂದು 12-15 ಇಯರ್ಸ್ ಏನೋ ಆಗಿತ್ತಂತ ಅನ್ಕೋತೀನಿ. ನಾನು ಮದುವೆಯಾಗಿ ಬಂದಾಗ ಆ್ಯಕ್ಚುಲಿ ಅದು ತೊಗೊಂಬಂದು ಒಂದು 2-3 ವರ್ಷ ಆಗಿತ್ತೇನೋ ಅದಿತ್ತು, ಅಂದರೆ ಹೈಟಲ್ಲಿತ್ತು. ಸೊ ನನಗೆ ಅದು ಸೆಟ್ ಆಗ್ತಾನೇ ಇರಲಿಲ್ಲ, ಇಷ್ಟನೇ ಆಗ್ತಿರಲಿಲ್ಲ. ಯಾವಾಗ್ಲೂ ಚೇಂಜ್ ಮಾಡಬೇಕು ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಆಗ್ತಾನೇ ಇರಲಿಲ್ಲ. ಬಟ್ ಫೈನಲಿ ಮೊನ್ನೆ ತರಿಸಿದೆ, ಫ್ಲಿಪ್ಕಾರ್ಟಿಂದನೇ ಆರ್ಡರ್ ಮಾಡಿ ತರಿಸ್ಕೊಂಡೆ, ಚೆನ್ನಾಗಿದೆ. ಸೊ ಅದನ್ನು ಬಿಸಾಡೋಣ ಅಂತ ಅಂದ್ಕೊಂಡೆ ಹಳೇದು. ಸೊ ನಮ್ಮನೆಯವ್ರು ಸುಮ್ಮನೆ ಹಳೇದು ಯಾಕೆ ಬಿಸಾಡೋದು ಅಂತ ಹೇಳಿಬಿಟ್ಟು ಮಕ್ಕಳಿಗೆ ಬುಕ್ಸೆಲ್ಲ ಆರ್ಗನೈಸ್ ಮಾಡಿಕೊಡೋದಕ್ಕೆ ರೂಮಲ್ಲಿ ಅದನ್ನು ಸೆಟಪ್ ಮಾಡಿದ್ದೀನಿ. ಹಾಗಾಗಿ ಇವಾಗ ಟಿವಿಗೆ ಇದಕ್ಕೂ ಕಾಂಬಿನೇಷನ್ ಅಂದರೆ ಚೆನ್ನಾಗಿ ಸೆಟ್ಟಾಗಿದೆ. ಬ್ಲ್ಯಾಕಲ್ಲಿ ಇರುವಂಥದ್ದನ್ನು ತರಿಸಿದೆ.
ಸೊ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಸೊ ಹಾಗೆಯೇ ಕರ್ಟನ್ಸ್ ಎಲ್ಲ ಕೂಡ ಇನ್ನೂ ಹಾಕಿಲ್ಲ, ತೆಗೆದಿಟ್ಟಿದ್ದೆ, ವಾಶ್ ಮಾಡಿ ಎಲ್ಲ ಕೂಡ ಇಟ್ಟಿದ್ದೆ ಫೋಲ್ಡ್ ಮಾಡಿ. ಹಾಗೆಯೇ ಇನ್ನೇನು ಮತ್ತೆ ಎಲ್ಲ ಕ್ಲೀನ್ ಮಾಡಬೇಕಲ್ವ ಅಂತ ಹೇಳಿಬಿಟ್ಟು ಹಾಕಿರಲಿಲ್ಲ. ಸೊ ಹಾಗಾಗಿ ಇವತ್ತೆಲ್ಲ ಕ್ಲೀನ್ ಮಾಡಿಕೊಂಡು ನಾಳೆ ಹಂಗೆ ಹಾಕ್ತೀನಿ. ಸೊ ಇನ್ನೂ ಕೂಡ ಕೆಲಸಗಳು ಬಾಕಿ ಇದೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ಮೊನ್ನೆ ಏನು ಎಲ್ಲ ಕೂಡ ನೀಟಾಗಿ ಧೂಳು ತೆಗೆದಿದ್ದೆ. TV ಇದು ಇದೇನಿದೆ ಯೂನಿಟ್ದೆಲ್ಲ ಕೂಡ ಮತ್ತೆ ಡಸ್ಟಿಂಗ್ ತುಂಬ ಧೂಳು ಅದು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ. ಇಲ್ಲಿ ನರ್ಸರಿ ಇದೆ ಆ್ಯಕ್ಚುಲಿ, ಸುತ್ತ ನರ್ಸರಿಗಳಿದೆ, ಆದರೂ ಕೂಡ ಧೂಳು ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಧೂಳನ್ನು ತೆಗಿತಾ ಇದ್ದೀನಿ.
ಈ ಬಾಡಿಗೆ ಮನೆಗಳಲ್ಲಿ ಎಷ್ಟಾಗುತ್ತೋ ಅಷ್ಟು ಸಾಮಾನುಗಳನ್ನ, ಐಟಮ್ಸ್ಗಳನ್ನ ಕಡಿಮೆ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಈ ಶಿಫ್ಟಿಂಗ್ ಟೈಮಲ್ಲಿ ಆ ಒಂದು ಏನು ವಸ್ತುಗೆ ಬೆಲೆನೇ ಇಲ್ಲದೆ ಇರೋ ಥರ ಆಗ್ಬಿಡುತ್ತೆ. ಅಂದರೆ ಎಲ್ಲಾದರೂ ತೊಗೊಂಡೋಗಿ ಹಾಕ್ಬಿಡೋಣ ಅನ್ನೋ ಥರ ಆಗ್ಬಿಟ್ಟಿರುತ್ತೆ. ಯಾಕಂದರೆ ಜಾಸ್ತಿ ಸಾಮಾನುಗಳಿದ್ರೆ ಅದೇ ಥರ ಮನೆಗಳೇ ಸಿಗಬೇಕು. ಸಿಚುವೇಶನ್ ಯಾವ ಥರ ಇರುತ್ತೆ ಅಂತ ಗೊತ್ತಾಗಲ್ಲ, ಅದೇ ಥರನೇ ಮನೆಗಳನ್ನ ಹುಡುಕ್ತಾ ಇರಬೇಕು. ಹಾಗಾಗಿ ಎಷ್ಟು ಕಡಿಮೆ ಇರುತ್ತೋ ಅಷ್ಟು ಒಳ್ಳೆಯದಂತ ಹೇಳಿ ಜಾಸ್ತಿ ನಾನು ತುಂಬ ಅವಾಯ್ಡ್ ಮಾಡ್ತೀನಿ, ಯಾವುದು ಕೂಡ ತರೋದಕ್ಕೆ ಇಷ್ಟಪಡೋದಿಲ್ಲ. ಅಂದರೆ ತಂದು ನನಗೆ ಹಾಗೆ ಇಟ್ಕೋಬಾರ್ದು, ಏನಾದರೂ ಒಂದು ಯೂಸ್ ಆಗಬೇಕು. ಸುಮ್ಮನೆ ತೊಗೊಂಬಂದು ಒಂದು ಮೂಲೆಯಲ್ಲಿ ಇಟ್ಕೊಂಡ್ರೆ ಯಾವತ್ತೋ ಒಂದಿನ ಯೂಸ್ ಆಗುತ್ತೆ, ಬಟ್ ಅದಕ್ಕೆ ಅಂತ ತೊಗೊಂಬಂದು ಸ್ಟಾಕ್ ಮಾಡಿ ಇಟ್ಕೊಳಕ್ಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಇಷ್ಟು ದಿನವೂ TV unit ಕೂಡ ತೊಗೊಂಡಿರಲಿಲ್ಲ. ಹಾಗಾಗಿ ಮಕ್ಳಿಗೆ ಹೆಂಗೂ ಯೂಸ್ ಆಗುತ್ತೆ, ಅವರಿಗೆ ಏನು ಪಾಪ ಇಟ್ಕೊಳ್ಳೋದಕ್ಕೆ ಯಾವುದು ಕೂಡ ರ್ಯಾಕ್ ಆಗಲಿ ಏನೂ ಕೂಡ ಕೊಟ್ಟಿಲ್ಲ. ಹಾಗಾಗ್ಬಿಟ್ಟು ಅದನ್ನೇ ಅಡ್ಜಸ್ಟ್ ಮಾಡಿ ಇಡ್ಬೋದು ಅಂತ ಹೇಳಿ ಅದನ್ನು ರೂಮಲ್ಲಿ ಇಟ್ಬಿಟ್ಟು ಇಲ್ಲಿ ಒಂದು TVದು ಯೂನಿಟನ್ನು ತರಿಸಿದ್ದೆ. ಸೊ ಇವಾಗ ಇಲ್ಲಿ ಹಾಲ್ ರೂಮ್ಗೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿದೆ. ಸೊ ಈ ಥರ ಹಾಗಾಗಿ ಜಾಸ್ತಿ ಸಾಮಾನುಗಳನ್ನ ಇಡಬಾರ್ದು ಅಂತ ಅನ್ಕೋತೀನಿ. ಇವಾಗ ಸ್ವಲ್ಪ ವಿಂಡೋಸ್ ಎಲ್ಲ ಕೂಡ ಅಷ್ಟೇ ಸ್ವಲ್ಪ ಧೂಳೆಲ್ಲ ಕೂಡ ಆಗಿತ್ತು. ಅದಾದ ನಂತರ ಇವಾಗ ಕಿಟಕಿ ಬಾಗಿಲು ಎಲ್ಲ ಕೂಡ ಸ್ವಲ್ಪ ಸ್ಪ್ರೇ ಮಾಡಿಬಿಟ್ಟು ಒರೆಸ್ಕೋತಾ ಇದ್ದೀನಿ. ಟೈಮ್ ಆಗಲೇ 12 ಆಗ್ತಾ ಬಂತು. ಸೊ ನಾನು ಇನ್ನೂ ಕೂಡ ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ.
ನನಗೆ ಹಾಡುಗಳು ಕೇಳ್ತಾ ಇದ್ದರೆ ಕೆಲಸ ಮಾಡೋದೇ ಗೊತ್ತಾಗಲ್ಲ. ಹಾಗಾಗ್ಬಿಟ್ಟು ಸುಮ್ಮನೆ ಹಾಡನ್ನು ಹಾಕಿ ಬಿಟ್ಬಿಟ್ಟಿದ್ದೀನಿ ಟಿವಿಯಲ್ಲಿ. ಸೊ ಫೋನಲ್ಲಿ ಯಾವುದು ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಫ್ರೀದು ಯಾವುದೂ ಇಲ್ಲ, ಎಲ್ಲ ಕೂಡ ಇದು ಮಾಡಬೇಕು. ಹಾಗಾಗಿ ಟಿವಿಯಲ್ಲಿ ಮ್ಯೂಸಿಕ್ ಇದನ್ನು ಹಾಕಿ ಚಾನಲ್ನ ಬಿಟ್ಟಿದ್ದೀನಿ. ಸೊ ಓಡ್ತಾ ಇದೆ. ಸೊ ಆ ಥರ ಸಾಂಗ್ ಕೇಳ್ತಾ ಇದ್ದರೆ ನನಗೆ ಎಷ್ಟಾದರೂ ಕೆಲಸ ಮಾಡ್ತೀನಿ. ಸೊ ಡೇ ಫುಲ್ ಆದ್ರೂ ಮಾಡಿಬಿಡ್ತೀನಿ. ಸೊ ನೀವೇ ಯಾವ ಥರ ಮಾಡ್ತೀರಾ ಕೆಲಸ ಮಾಡುವಾಗ? ಇಲ್ಲಾಂದರೆ ಬೋರ್ ಆಗಿಬಿಡುತ್ತೆ, ಕೆಲಸ ಮುಂದಕ್ಕೆ ಸಾಗೋದಿಲ್ಲ, ಕೈಕಾಲೆಲ್ಲ ಸ್ಲೋ ಆಗಿಬಿಡುತ್ತೆ. ಹಾಗಾಗಿ ಹಾಡನ್ನ ಹಾಕ್ಕೊಂಬಿಟ್ಟು ಕೆಲಸವನ್ನು ಮಾಡ್ತಾಯಿದ್ದೀನಿ.
ಶೋಕೇಶ್ ಕೂಡ ಅದು ಒಂದಿದೆ, ಕ್ಲೀನ್ ಮಾಡ್ಕೊಂಡಿದ್ದೆ. ಬಟ್ ಮಕ್ಕಳು ಪದೇ ಪದೇ ಗ್ಲಾಸ್ನ ಓಪನ್ ಮಾಡ್ತಾನೆ ಇರ್ತಾರೆ, ಹಾಗಾಗಿ ಅದಕ್ಕೂ ಕೂಡ ಡಸ್ಟ್ ಹೋಗಿದೆ. ಹಾಗಾಗಿ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಫ್ರಿಜ್ಜೆಲ್ಲ ಕೂಡ ಒಳಗಡೆ ಎಲ್ಲ ಒರೆಸಿ, ಹಾಗೆಯೇ ಇವಾಗ ಮೇಲ್ಗಡೆ ಕೂಡ ಒರೆಸ್ಕೋತಾ ಇದ್ದೀನಿ. ಸೊ ಲಾಸ್ಟಲ್ಲಿ ನೆಲ ಒಂದು ಒರೆಸ್ಬಿಟ್ರೆ ಕ್ಲೀನಿಂಗ್ ಎಲ್ಲ ಮುಗೀತು. ರೂಮಲ್ಲಿ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಾಗಿದೆ. ಸೊ ಬೆಡ್ ಸ್ಪ್ರೆಡ್ ಎಲ್ಲ ಕೂಡ ಹಾಕಬೇಕು. ಎಲ್ಲ ಕೂಡ ತೆಗೆದ್ಬಿಟ್ಟು ಬೆಳಗ್ಗೆನೇ ಆಲ್ಮೋಸ್ಟ್ ಸುಮಾರು ವಾಶ್ಗೆ ಹಾಕಿದ್ದೆ. ಹಾಗಾಗಿ ಸೊ ಕೆಲಸ ಕೂಡ ಎಲ್ಲ ಕೂಡ ಆಯಿತು. ಸೊ ಲಾಸ್ಟಲ್ಲಿ ಇವಾಗ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಾಕ್ಬಿಟ್ಟು ನೆಲವನ್ನು ಒರೆಸ್ತಾ ಇದ್ದೀನಿ. ಸೊ ನೆಗೆಟಿವಿಟಿ ಎಲ್ಲ ಹೋಗುತ್ತೆ ಅಂತ ಹೇಳ್ತಾರೆ, ಹಾಗೆಯೇ ಮನೆಯ ಶುದ್ಧಿ ಕೂಡ ಆಗತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಹಾಕಿ ಒರೆಸ್ಕೊತಾ ಇದ್ದೀನಿ. ಹಾಗೆಯೇ ಪ್ರತಿಯೊಂದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರೋದ್ರಿಂದ ಇವತ್ತು ವಿಷಯವನ್ನು ಮಾತಾಡಿದೆ ಟಾಪಿಕ್ನ. ಸೊ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ, ಹಾಗೆಯೇ ಸರಿನಾ ತಪ್ಪಾ ಅಂತ ಕೂಡ ಯಾವ ಥರ ಅಂತ ಕಮೆಂಟಲ್ಲಿ ಹಾಕಿ ಅಂತ ಕೇಳ್ತೀನಿ. ಸೊ ನನಗೂ ಕೂಡ ತಿಳಿಸಿ ಗೊತ್ತಾಗತ್ತೆ.
ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಸೊ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಹಾಗೆಯೇ ಟೈಮ್ ಆಗೋಗ್ಬಿಡ್ತು. ಸೊ 12:30 1 ಗಂಟೆ ಆಯಿತು. ಆವಾಗ ಸ್ವಲ್ಪ ಬೇಗ ಬೇಗ ಮೆಂತ್ಯ ಚಟ್ನಿ ಹಾಗೆಯೇ ಸ್ವಲ್ಪ ಬೀಟ್ರೂಟ್ ಪಲ್ಯ ನೈಟದ್ದು ಸ್ವಲ್ಪ ಉಳಿದಿತ್ತು, ಅದಕ್ಕೆ ಜೋಳದ ರೊಟ್ಟಿಯನ್ನು ಬಿಸಿ ಬಿಸಿ ರೊಟ್ಟಿಯನ್ನು ಮಾಡಿಕೊಂಡು ಊಟ ಮಾಡ್ತಾಯಿದ್ದೀವಿ. ಸೊ ಈ ಥರ ಇತ್ತು ಫ್ರೆಂಡ್ಸ್. ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.